ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸುವಂತಹ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನ shivamogga ದ ಎಲ್ಬಿಎಸ್ ನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸದ ಬಿ.ವೈ. ರಾಘವೇಂದ್ರ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಂಗಳೂರಿನಲ್ಲಿ ಮುಂದಿನ ದಿನಗಳಲ್ಲಿ 15% ಹೆಣ್ಣು ಪೈಲಟ್ಗಳನ್ನ ಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆಯೂ ಉಲ್ಲೇಖವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಶಾಸಕ ಚನ್ನಬಸಪ್ಪ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬರುವಂತ ಎಲ್ಲ ವಿಧದ ಅಭಿವೃದ್ಧಿ ಕೆಲಸಗಳನ್ನು ಎಲ್ಲ ವಿಚಾರಗಳನ್ನೊಳಗೊಂಡಂತ ಕಾರ್ಯಕ್ರಮ ಪಟ್ಟಿಯೊಂದಿಗೆ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು ನಿಮಗೆ ವಿವರಿಸಿದ್ದಾರೆ. ಈಗ ನಮ್ಮ ಕಾರ್ಯಕ್ರಮದ
ಆಮೇಲೆ ಇದನ್ನ ಈಗ ಅಧ್ಯಕ್ಷರು ಮಾತಾಡಲಿ, ನಮ್ಮ ಕ್ಯಾಲೆಂಡರ್ ವಿತರಣೆ ಮಾತಾಡಿ. ಗ್ಯಾಸ್ ಇದೆಯಾ, ವಿತರಣೆ ಇದೆಯಾ, ಗ್ಯಾಸ್ ಸಿಲಿಂಡರ್ ಅದೆಲ್ಲ ಏನಿಲ್ವಾ? ಈಗ ಪ್ರತಿಜ್ಞೆ ಮಾಡಲಿ, ಶಾಸಕರು ಮಾತಾಡಲಿ, ಆಮೇಲೆ ನೀವು ಕಾರ್ಯಕ್ರಮದ ಉಳಿದಿಲ್ಲ ಆಮೇಲೆ ಮಾತಾಡಿ.
ಓಕೆ.
ನಿನ್ನೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬೋಯಿಂಗ್ ಫ್ಲೈಟ್ ಅನ್ನ ನಿನ್ನೆ ಬೆಂಗಳೂರಿನಲ್ಲಿ ಬಂದು ಏರ್ಪೋರ್ಟ್ ಪಕ್ಕದಲ್ಲಿ ಬೋಯಿಂಗ್ ತಯಾರು ಮಾಡುವಂತ ವಿಮಾನವನ್ನ ಆ ಒಂದು ಕೇಂದ್ರವನ್ನ ಉದ್ಘಾಟನೆಯನ್ನ ಮಾಡಿದ್ರು. ಅದಕ್ಕೆ ಕೋಟ್ ಏನ್ ಮಾಡಿದ್ದಾರೆ, ಅದಕ್ಕೆ ಸುಕನ್ಯಾ ಸಮೃದ್ಧಿ ಯೋಜನಾ ಅಂತ ಹೇಳಿ ಬೋಯಿಂಗ್ ಫ್ಲೈಟ್ ಅನ್ನ ತರುವಂತ ಪ್ರಯತ್ನ. ಏನ ಸುಕನ್ಯಾ ಸಮೃದ್ಧಿ ಯೋಜನಾ? ನಮ್ಮ ಮಗು ಹುಟ್ಟಿದಾಗ 18 ವರ್ಷಕ್ಕೆ ಬರೋವರೆಗೂ ಕೂಡ ಮಿನಿಮಮ್ ಎಷ್ಟು ಅದಕ್ಕೆ ಹಣವನ್ನ ಇಡುವಂತ ಪ್ರಯತ್ನವನ್ನು ನಾಳೆ ಬ್ಯಾಂಕ್ ಅವರು ಬ್ರೀಫ್ ಮಾಡ್ತಾರೆ. ಅದು ನಾಳೆ 18 ವರ್ಷಕ್ಕೆ ಬಂದಾಗ ಹೆಚ್ಚಿನ ಬಡ್ಡಿ ಸಮೇತ ಮಗುಗೆ ಸಿಗುತ್ತೆ, ಮಗುನ ಭವಿಷ್ಯಕ್ಕೆ ಉಪಯೋಗಿಸ್ಕೋಬಹುದು. ನಿನ್ನೆ ಮೋದಿಯವರು ಕರೆ ಕೊಟ್ಟರು, ನಮ್ಮ ಪ್ರಪಂಚದ ಇವತ್ತು ವಿಮಾನಗಳ ಹಾರಾಟ ಏನ್ ನಡ್ತಾ ಇದೆ, ಬರುವಂತದಲ್ಲಿ 15% ಪೈಲಟ್ಸ್ ಗಳನ್ನ ನಮ್ಮ ಹೆಣ್ಮಕ್ಳನ್ನೇ ಭಾರತ ದೇಶದಿಂದ ನಾನು ಕೊಡ್ತೀನಿ ಅಂತ ಹೇಳಿ ನಿನ್ನೆ ಪ್ರಧಾನಮಂತ್ರಿಗಳು ನಿನ್ನೆ ಮಾತಾಡ್ತಾ ಕಾರ್ಯಕ್ರಮ ಹೇಳಿದ್ರು. ಇಷ್ಟೆಲ್ಲ ಕಾರ್ಯಕ್ರಮಗಳು ಬಡವರಿಗೆ ಮುಟ್ಟುವಂತ ಕಾರ್ಯ ಆಗ್ತಾ ಇದೆ. ವಿಶೇಷವಾಗಿ ವಿಶ್ವಕರ್ಮ ಯೋಜನೆ ತಂದು ಬಂದಿದೆ. 1 ಲಕ್ಷ ರೂಪಾಯಿ ನಿಮಗೆ ಅದು ಅನುಕೂಲ ಆಗುತ್ತೆ, ಅದನ್ನು ಕೂಡ ತಾವು ಉಪಯೋಗಿಸ್ಕೊಳ್ಬೇಕು ಅಂತ ವಿನಂತಿಯನ್ನ ಮಾಡ್ಕೊಂತ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇವತ್ತು ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತ ಇವತ್ತು ಎಲ್ಲ ದಿಕ್ಕಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ನೀವೇ ಯೋಚನೆ ಮಾಡಿ, ನಿಮ್ಮ ರಾಘಣ್ಣಂಗೆ ತಾವು ಆಶೀರ್ವಾದನ ಮಾಡಿದ್ರಿ. ಸನ್ಮಾನಿಸಿದ ಈಶ್ವರಪ್ಪನವರು, ನಾವು, ನಮ್ಮ ಚನ್ನಬಸಪ್ಪನವರು, ನಮ್ಮ shivamogga ಜಿಲ್ಲೆಯ ಶಾಸಕರು, ಮೋದಿಜಿಯವರ ಆಶೀರ್ವಾದ, yadiyurappa ನವರ ಆಶೀರ್ವಾದದಿಂದ ಹಿಂದೂ ಕೂಡ ನಿಮ್ಮ ಅಪ್ಪ ಅಮ್ಮದಿರು ತೆರಿಗೆ ಕಟ್ತಾ ಇದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಆಗ್ಲಿಲ್ಲ, ಇವತ್ತು ಹೇಗೆ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ? shivamogga ವಿಮಾನ ನಿಲ್ದಾಣ ತರಕ್ಕೆ ನಿಮ್ಮ yadiyurappa ನವರು, ಮೋದಿ ಸಾಹೇಬರು ಬರ್ಬೇಕಾಗಿತ್ತ? ಸ್ವಾತಂತ್ರ್ಯ ಬಂದ್ಮೇಲೆ ಎಷ್ಟು ಜನ ನಾವು ಎಂಪಿಗಳನ್ನು ಮಾಡಿದ್ವಿ, ಮುಖ್ಯಮಂತ್ರಿಗಳು ಮಾಡಿದ್ವಲ್ಲ, ಯಾಕೆ shivamogga ಜಿಲ್ಲೆಯಲ್ಲಿ 1 ಕಿಲೋಮೀಟರ್ ಕೂಡ ಹೊಸದಾಗಿ ರೈಲ್ವೆ ಹಳಿ ಹಾಕುವಂತ ಕೆಲಸ ಯಾಕೆ ಆಗ್ಲಿಲ್ಲ? ನಿಮ್ ರಾಘಣ್ಣ 2008-9 ಮೊದಲೇ ಸತಿ MP ಆದಾಗ shivamogga ದಿಂದ ತಾಳಗುಪ್ಪಕ್ಕೆ Shivamogga ದಿಂದ ತಾಳ್ಗುಪ್ಪಕ್ಕೆ 180 ಕೋಟಿ ವೆಚ್ಚವನ್ನು ಮಾಡಿ ಬ್ರಾಡ್ಗೇಜ್ ಮಾಡಿದ್ಕೆ ಇವತ್ತು ಟ್ರೈನ್ ತಾಳ್ಗುಪ್ಪದವರೆಗೂ ಕೂಡ ಬರ್ತಾ ಇದೆ. ಇವತ್ತು shivamogga ರಾಣೆಬೆನ್ನೂರು ಯಜಮಾನ್ರೆ 2,000 ರಿಂದ 3 ಸಾವಿರ ಕೋಟಿ ಖರ್ಚು ಮಾಡಿ ಹೊಸದಾಗಿ ರೈಲ್ವೆ ಹಳಿ ಹಾಕುವಂತ ಕೆಲಸ ಆಗ್ತಾ ಇದೆ. ತುಂಬಾ ಜನ ಮೈಕಲ್ ಟ್ರೈನ್ ಬಿಡುವಂತದ್ದು ಮಾಡಿದ್ರು, ಆದ್ರೆ ನಿಮ್ ರಾಘಣ್ಣ ಹಳಿ ಮೇಲೆ ಟ್ರೈನ್ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆ shivamogga ರಾಣೆಬೆನ್ನೂರು ಆಯ್ತು ಅಂದ್ರೆ ಉತ್ತರ ಕರ್ನಾಟಕ ನಮ್ಮ ಮಲೆನಾಡಿಗೆ ಸಂಪರ್ಕ ಸಿಗುತ್ತಲ್ವಾ? ವಿಮಲ್ ನಂದನ ಶ್ರೀಮಂತರ ಮಕ್ಕಳಿಗೆ ಮಾಡಿದ್ದ ದೊಡ್ಡ ದೊಡ್ಡ ಕೈಗಾರಿಕಾ ಉದ್ಯಮಿಗಳು shivamogga ಬರಬೇಕು, ಬಂಡವಾಳ ಹಾಕ್ಬೇಕು, ನಮ್ಮ ಬಡವ್ರ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತ ಹೇಳಿ ಅವತ್ತು ನಮ್ಮ Shivamogga ದ ನಾವು ನಮ್ಮ ಈಶ್ವರಪ್ಪನವ್ರು ಮಾಡಿದಂತ ಗಾರ್ಮೆಂಟ್ ಫ್ಯಾಕ್ಟ್ರಿ ಇವತ್ತು ನಮ್ಮ ಅಕ್ಕಂಗಿಯರು ಒಂದ್ 3-4 ಸಾವಿರ ಜನ ಕೆಲಸ ಮಾಡ್ತಾ ಇದಾರಲ್ಲ shivamogga.
ಈ ಸಂದರ್ಭದೊಳಗಡೆ ನರೇಂದ್ರ ಮೋದಿ ಅವರ ಬಗ್ಗೆ ಹೇಳುವಂತ ಸಂಗತಿ ಸಾಕಷ್ಟು ಸಂಗತಿಗಳನ್ನ ರಾಘವೇಂದ್ರ ಅವರು ಮಾತಾಡ್ತಾ ಹೇಳಿದ್ರು. ಆದ್ರೆ ಈ ದೇಶ ನರೇಂದ್ರ ಮೋದಿ ಅವರ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಒಂದು ಸಂಗತಿನ ಹೇಳುತ್ತೆ. ಒಂದು ತಾಯಿ ಜಾಗದೊಳಗಡೆ, ತಾಯಿ ಸ್ಥಾನದಲ್ಲಿ ನಿಂತುಕೊಂಡು ಈ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು ಅಂತ ಹೇಳಿ. ಯಾಕೆಂದ್ರೆ ಈ ದೇಶದಲ್ಲಿ ಮನೇಲಿರುವಂತ ಮಗುವಿಗೆ, ಮಕ್ಕಳಿಗೆ ಯಾವ ರೀತಿ ಆರೈಕೆ ಆಗಬೇಕು, ಯಾವ ರೀತಿ ಅವನ ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಯೋಚನೆ ಮಾಡ್ತಾರೆ ಒಬ್ಬ ತಾಯಿ. ಹಾಗೆ ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅತ್ಯಂತ ಉತ್ಕೃಷ್ಟವಾದಂತ ಒಂದು ವ್ಯವಸ್ಥಿತವಾಗಿ ಬೆಳಿಬೇಕು, ಅವನು ಸದೃಢವಾಗಿ ಬೆಳಿಬೇಕು, ಅವನ ಕುಟುಂಬ ಬೆಳಿಬೇಕು ಅಂತೇಳಿ ಯೋಚನೆ ಮಾಡಿದಂತ ಅತ್ಯಂತ ಶ್ರೇಷ್ಠ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿಯವರು. ಹೀಗೆ ಯೋಚನೆ ಮಾಡ್ತಿರುವಂತ ಒಬ್ಬ ವ್ಯಕ್ತಿಯವರು. ಅವರು ಬರೀ ವ್ಯಕ್ತಿ ಅಲ್ಲ, ಅವರೊಂದು ದೊಡ್ಡ ಶಕ್ತಿಯಾಗಿ ಇವತ್ತು ಹೊರಗಡೆಗೆ ಬಂದಿರುವಂತದ್ದು. ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಬೇಕು ಅಂತ ಹೇಳಿ ಯೋಚನೆ ನಡೆದಿದೆ ಅನ್ನೋ ಮಾತನ್ನ ನಮ್ಮ ರಾಘವೇಂದ್ರ ಅವರು ಬಹಳ ವ್ಯವಸ್ಥಿತವಾಗಿ ಹೇಳಿದ್ರು ಎಲ್ಲ ಸಂಗತಿಗಳನ್ನ. ಅಭಿವೃದ್ಧಿ ನಡೀತಾ ಇರೋದ್ರಿಂದ ಅಭಿವೃದ್ಧಿಯ ರಾಷ್ಟ್ರದೆಡೆಗೆ ಹೇಗೆ ಹೋಗತ್ತೆ ಅಂತ ಹೇಳಿ. ಈ ಹಿಂದೆ ಈ ರಾಷ್ಟ್ರದ ಬಗ್ಗೆ ಬೇರೆ ತರದ ಕಲ್ಪನೆ ಇತ್ತು. ಭಾರತ ಅಂತ ಹೇಳಿದ್ರೆ ಭಾರತದ ಪ್ರಧಾನಮಂತ್ರಿಗಳು ಅಥವಾ ರಾಷ್ಟ್ರಾಧ್ಯಕ್ಷರು ಬೇರೆ ದೇಶಕ್ಕೆ ಹೋದ್ರೆ ಭಿಕ್ಷುಕರ ನಾಡಿಂದ ಬಂದಿದ್ದಾರೆ, ಹವಾಡಿಗರ ದೇಶದಿಂದ ಬಂದಿದ್ದಾರೆ ಅಂತ ಹೇಳಿ ಜನ ನಮ್ಮನ್ನ ತಿರಸ್ಕಾರದ ಮನೋಭಾವದಿಂದ ನಮ್ಮನ್ನ ಬರಮಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಬದಲಾದ ಪರಿಸ್ಥಿತಿಯನ್ನು ಗಮನದಲ್ಲಿ ಇಟ್ಕೊಂಡು ಯೋಚನೆಯನ್ನು ಮಾಡಿದ್ರೆ ನರೇಂದ್ರ ಮೋದಿ ಅಂತ ನಾಯಕತ್ವದ ಪರಿಣಾಮ, ಅವರು ಮಾಡಿದಂತ ಒಟ್ಟು ದೇಶದ ಅಭಿವೃದ್ಧಿಯ ಚಿತ್ರಣವನ್ನು ಬದಲಾವಣೆ ಮಾಡಿದಂತ ಪರಿಣಾಮ.